ಸ್ನೇಹಿತರೆ, ಇವಾಗ ಹೊಲದಲ್ಲಿದ್ದೀವಿ ನಾವು. ನೋಡಿ, ಸೂರ್ಯ ಹೊಂಟ್ತಾ ಇದ್ದಾನೆ ಬೆಳಗ್ಗೆ ಬೆಳಗ್ಗೆನೆ. ಗದ್ದೆ ವಾತಾವರಣ ತುಂಬಾ ತಣ್ಣಗಾಗಿ ತುಂಬಾ ಕೂಲ್ ಆಗಿದೆ. ಸ್ನೇಹಿತರೆ, ನಾವು ಬೆಳಗ್ಗೆನೆ ಹೊಲಕ್ಕೆ ಬಂದಿದ್ದೀವಿ. ಆ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ನೆ. ಬೆಂಡಿ ಗಿಡದಲ್ಲಿ ಏನಿದೆ ಸ್ವಲ್ಪ ಹೊಲ ಆ, ಚದಿನ ತೆಗೆದಿದೆ. ಕಾಲಲ್ಲಿ ಚಪ್ಪಲಿ ಕಳ್ಕೊಂಡು ಬಂದಿದ್ದಾನೆ ದೇವರಾಜ. ಯಾವ ಥರ ಆಗಿದೆ ಬೆಳಗ್ಗೆ ಏನಿದೆಪ್ಪ ಅಂತಂದ್ರೆ, ದೇವರಾಜ ಬಂದಿದ್ದಾನೆ ಇಲ್ಲಿ, ನೋಡ್ತಾ ಇದ್ದಾನೆ ಹೆಂಗೆ ಏನು ಕತೆ ಹೊಲ ಅಂತ.
ಹ್ಞೂ. ನಾ ಕೆಲಿಗೆ ಬಂದದಪ್ಪ.
ಹಾ,
ನಾ ಕೆಲಿಗೆ ಬಂದು ತಂದೆ.
ನಾಲ್ಕು ಎಲ್ಲಿಗೆ ಬಂದದಲ್ಲ? ಇಲ್ಲ, ಚಲೋ ಆಗ್ಯದ ಗಿಡ. ಸ್ನೇಹಿತರೆ, ಹೊಲದಲ್ಲಿ ಸದಿ ಜಾಸ್ತಿ ಬಿದ್ದಿದೆ ನೋಡಿ, ಯಾವ ಥರ ಕಾಣಿಸ್ತಿದೆ. ಫುಲ್ಲು ಸದಿ ಬಿದ್ದು ಬಿಟ್ಟಿದೆ. ಇದ್ರಕ್ಕಿಂತಲೂ ಕೂಡ ಕೆಳಗಡೆ ಆ, ಜಾಸ್ತಿ ಸದಿ ಬಿದ್ದಿದೆ. ಇದು ಇಪ್ಪತ್ತು ಗುಂಟೆ ಹೊಲ ಇದೆ ಇದು. ಇದರಲ್ಲಿ ಪೂರ್ತಿ ಬೆಂಡೆಕಾಯಿನ ಹಾಕಿದೀವಿ, ಒಂದೇ ಐಟಮ್ ಹಾಕಿದೀವಿ, ಬೇರೆ ಬೇರೆ ಏನು ಮಿಕ್ಸ್ ಮಾಡಿಲ್ಲ. ಆ ಕಡೆ ಒಂದು ಎಕರೆ ಹೊಲದಲ್ಲಿ ಬದನೆಕಾಯಿ ಹಾಕ್ಬೇಕಂತ ಮಾಡಿದ್ವಿ. ದೇವರಾಜ ಏನಿದೆ ಸೈಕಲ್ ಐಡಿ ಹೊಡಿತದ ನೋಡಿ. ಬಿದ್ದಿಗೆ ಸನಿಯಾಕ ಹೋಗಿ ನಿಂದಿರ್ತಿ.
ಇಲ್ಲ. ಸ್ಯಾಂಡಲ್ ಅದ ನೋಡಕ.
ಎಲ್ಲಿ?
ಇದ್ರಾಗ.
ಬಾಯಾಗ.
ಹ್ಞೂ.
ಸ್ನೇಹಿತರೆ, ಬೇಸಿಗೆ ಇರೋದ್ರಿಂದ ಎಲ್ಲ ಬಾವಿಯಲ್ಲಿ ನೀರೆಲ್ಲ ಹೋಗ್ಬಿಟ್ಟಿದೆ, ಏನೂ ಇಲ್ಲ. ಸ್ನೇಹಿತರೆ, ಇದು ಒಂದು ಎಕರೆದಷ್ಟು ಹೊಲ ಏನು ಕಾಣಿಸ್ತಾ ಇದಲ್ಲ, ಇದೆಲ್ಲಷ್ಟು ಏನಿದೆಪ್ಪ ಅಂತಂದ್ರೆ ಬದನೆ ಗಿಡ ಹಾಕೋಬೇಕಂತ ಮಾಡಿದೀವಿ. ಇವಾಗ ಅದ್ರಗೋಸ್ಕರ ಎಲ್ಲ ರೆಡಿ ಮಾಡಿದೀವಿ. ಯುಗಾದಿಯ ಅದ ಒಂದು ಹದಿನೈದು ದಿವ್ಸಕ್ಕೆ ಹಾಕ್ಬೇಕಂತ ಕೇಳಿದ್ದೀನಿ. ನಿನ್ನೆ ನರ್ಸರಿಯಲ್ಲಿ ಹೋಗ್ಬಿಟ್ಟು ಆ ಬದನಿ ನಾರನ್ನ ಕೇಳಿ ಬಂದಿದ್ದೀನಿ. ಆ, ಇದೆ, ಇನ್ನೂ ಸ್ವಲ್ಪ ಕಡಿಮೆ ಬೀಳುತ್ತೆ ನಮಗೆ. ಒಂದು ನಾಲ್ಕು ಸಾವಿರ ಗಿಡಗಳು ಬೇಕಾಗುತ್ತೆ. ಇವಾಗ ಈ ಹೊಲಕ್ಕೆ ರೂಟೋವೇಟರ್ ಹಾಕ್ಬೇಕು. ಮೊನ್ನೆ ಏನಿದೆಪ್ಪ ಅಂದ್ರೆ ಚೆನ್ನಾಗಿ ಹೊಡೆದಿದ್ದೀನಿ ನಾನು, ಹೊಲನ ಹೊಡಿಸಿದ್ದೀನಿ. ಇವಾಗ ರೂಟೋವೇಟರ್ ಹಾಕ್ಬೇಕು, ಟ್ಯಾಕ್ಟರ್ ಸಿಗ್ತಾ ಇಲ್ಲ. ಇವಾಗ ಈ ಕಡೆ ಏನಿದೆಪ್ಪ ಅಂತಂದ್ರೆ ಈರುಳ್ಳಿ ಇದೆ. ಎರಡು ಮೂರು ದಿವಸದಿಂದ ವಿಡಿಯೋ ಮಾಡಿಲ್ಲ ಕಾಮಿಡಿ ವಿಡಿಯೋಸ್ನ. ಇವತ್ತು ಮಾಡಬೇಕು, ಕಂಟೆಂಟ್ನ ಹುಡುಕಿಟ್ಟಿದ್ದೀನಿ. ವಿಡಿಯೋ ಶೂಟ್ ಮಾಡೋಕ್ಕೆ ಟೈಮ್ ಆಗ್ತಾ ಇಲ್ಲ. ಈ ಕಡೆ ಹೊಲ್ದ ಕೆಲಸ ಅದು ಇದು ಅಂತ ಹ- ಬೇರೆ ಬೇರೆ ಕೆಲಸಗಳು ಬರ್ತಾ ಇದೆ. ನೋಡೋಣ, ಇವತ್ತು ಟೈಮ್ ಆದರೆ ಒಂದು ವಿಡಿಯೋ ಮಾಡಲೇಬೇಕು ಎಷ್ಟೊತ್ತಿದ್ರು ಕೂಡ. ಸ್ನೇಹಿತರೆ, ಮಜ್ಜಿಗೆ ಸಹ ರೆಡಿ ಆಗ್ತಾ ಇದೆ, ಮಾಡ್ತಾ ಇದಾರೆ ಇಲ್ಲಿ. ದೇವರಾಜ ನೋಡಿ, ಇಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾನೆ, ಒಳಗಡೆ ಹೋಗಿದ್ದಾನೆ ಅವನು. ಅಲ್ಲ, ಒಳಗ್ ಕತ್ಲಾಗ ಹೋಗ್ಬೇಡ, ಏನಾದ್ರೂ ಇರ್ತಾವ ಒಳಗ್ ಸೀದ್ರದಾಗ.
ಏನಿಲ್ಲ, ಇದು ತಾತ ತಂದರ ತಾತ.
ಯಾರು? ಎದಕ್ಕ?
ಅದೇನ ತಾತ ಗಡ್ಡ ಮಾಡ್ಕೊಂತ ನಾನು ಆ ಮಿಷನ್ ತಂದನ.
ಹ್ಮ್. ನೋಡಿ ಸ್ನೇಹಿತರೆ, ದೇವರಾಜ ಇಲ್ಲೊಂದು ಕೆಲಸ ನಡೆಸಿದ ನೋಡಿ. ಏ, ವೈರ್ ಚಲೋ ಆದಾಗ್ಯದ ಅದು.
ಇಲ್ಲಿ ಬಂದ ನೋಡ ಗಾಯ ನೋಡ.
ಹಾ, ಏನವಾ ಸ್ನೇಹಿತರೆ, ಇವಾಗ ಒಂದು ಕಾಮಿಡಿ ರೀಲ್ಸ್ ನ ಶೂಟ್ ಮಾಡಿದ್ವಿ ನೋಡಿ. ಜಗಳ ನಡೀತಾ ಇದೆ ಥಮ್ಸಪ್ ಕುಡಿಯಲು. ಸ್ನೇಹಿತರೆ, ಇವಾಗ ಮಧ್ಯಾಹ್ನ ಮೂರುವರೆ ಟೈಮ್ ಆಗ್ತಾ ಇದೆ. ಬಿಸಿಲಂತೂ ಹೊರಗಡೆ ಹೋಗಲ್ ಬಿಡ್ತಾ ಇಲ್ಲ, ಹೊಲಕ್ಕೆ ಹೋಗ್ತಾ ಇದೀವಿ ಇವಾಗ. ಇವತ್ತು ಆ, ಬೆಂಡೆ ಗಿಡದಲ್ಲಿ ಸದಿ ತೆಗೆಯೋದು ಅಂತ ಹೇಳಿದ್ವಲ್ಲ, ಅದಾಗ್ಲೇ ಇಲ್ಲ ಇವತ್ತು. ದೇವರಾಜ ಅಂಗಡಿಯಲ್ಲಿ ಬಿಟ್ಟು ಹೋಗ್ತೀವಿ ಇವತ್ತು ಇವನು ಇಲ್ಲೇ.
ಒಣಗಿದೆ.
ಹಾ ಹಣ್ಣಾಗ್ಯದ ಕರೆ ಅಂದ್ರೆ ಮಾವಿನಕಾಯಿ ಆಗ್ಯಾವ. ಇವಾಗ ನಾಲ್ಕೂವರೆ ಟೈಮ್ ಆಗ್ತಾ ಇದೆ, ಅಂದ್ರೂ ಕೂಡ ಬಿಸಿಲು ಜಾಸ್ತಿ ಇದೆ. ಸ್ನೇಹಿತರೆ, ಇಲ್ಲಿ ಮುಂದೆ ಒಂದು ಹೊಲ ಇದೆ ನಮ್ದು, ಅಲ್ಲಿಗೆ ಹೋಗ್ತಾ ಇದೀವಿ. ಆಚೆ ಬೆಂಡಿ ತೋಟ ಇದೆ, ಈಚೆ ಏನಿದೆಪ್ಪ ಅಂತಂತಂದ್ರೆ ಈರುಳ್ಳಿ ತೋಟ ಇದೆ. ಇಲ್ಲಿ ವೆಂಕಟೇಶ್ ಅವರು ಮುಂಚೆನೆ ಬಂದಿದ್ದಾರೆ. ತುಯ್ದದಲ್ಲ ಕೈಗೆ ಬರ್ತದಲ್ಲ, ಅಲ್ಲಿ ಬರಲ್ಲಾಗ್ಯಾವ ಕೈಗೆ. ಈ ಕಡೆ ಹಸ್ಸಾದ ನೋಡೋದು. ಸಾಯಂಕಾಲ ಐದೂವರೆ ಆಗ್ತಾ ಇದೆ ಟೈಮು. ಇವಾಗ ಇನ್ನೂ ಇನ್ನೂ ಸ್ವಲ್ಪ ಉಳಿದಿದೆ ಉಳ್ಳಾಗಡ್ಡಿ ಕಿತ್ತೋದು. ಇವಾಗ ಏನಿದೆ, ಇವಾಗ ಮನೆ ಕಡೆ ಹೋಗ್ತಾ ಇದೀವಿ ನಾವು. ಇನ್ನೂ ಕೂಡ ಇದು ಮಾಡ್ತಿದ್ರೆ. ಇದೆಲ್ಲಿಗೆ ಬಂತಲ್ಲ?
ಅದೇಲ್ಲಿ ನಮ್ಮಿಂದ ಬರ್ಬೇಕಂತ ಮಾಡ.
ಏ ಕಾಶೆ ಬಾಲೆ ಬಾಲೆ, ಇದು ಹಿಡ್ಕ ಬಾ,
ಎಲ್ಲಾರ ಕಾಸು ಇಲ್ಲ.
ಹಿಡ್ಕ ಬಾಲೆ ವೆಂಕಟೇಶ.
ಒಡೆ ಒಡಿ.
ಏ ಅದು ಕೇಳಂಗಿಲ್ಲ ಅಲ್ಲಿ ಅದ.
ಒತ್ತು ಮುಳುಗಿ ಅದಾವ ನಿಂದ್ರಕಲ ಇಲ್ಲಿ.
ಹಾ ಸ್ನೇಹಿತರೆ, ಈ ಒಂದು ಹಾಡು ಮರಿ ಏನಿದೆ ಇದು ನಮಗ್ ಮನೆಗೆ ಹೋಗಲ್ ಬಿಡ್ತಾ ಇಲ್ಲ. ಸ್ನೇಹಿತರೆ, ಇವಾಗ ಬೇಸಿಗೆ ಕಾಲ, ಎಲ್ಲ ಕಡೆ ಒಣಗಿದ ತಪ್ಪಲ ಇದೆ, ಎಲ್ಲ ಜಾಸ್ತಿ ಏನಿದೆ ಹಸಿ ಇಲ್ಲ. ಸ್ನೇಹಿತರೆ, ಈಗ ಟೈಮ್ ಆರೂವರೆ ಆಗ್ತಾ ಇದೆ. ಇವಾಗ ಯಾದಗಿರಿಗೆ ಹೋಗ್ಬೇಕಂತ ಮಾಡಿದ್ವಿ. ಇವನು ಹೊಲದಲ್ಲಿ ಉಳ್ಳಾಗಡ್ಡಿ ಕಿತ್ತು ಬಿಟ್ಟು ಬಂದಿದ್ದಾನೆ. ಅಲ್ಲಿ ದೇವರಾಜ ಕೂಡ ಬರ್ತಾ ಇದೆ ನೋಡಿ ಇಲ್ಲಿ. ಆ, ಚಪ್ಪಲಿ ಇಲ್ಲ ಅಂತ ನೋಡ್ಬೇಕು, ಕೊಡಿಸ್ಬೇಕು ಇವ್ರಿಗೆ ಒಂದೊಂದು ಚಪ್ಪಲಿ. ಒಂದೊಂದೇ ಸಾಕಲ್ಲ?
ಆತ ಒಂದ್ ಕೈಲಿಗೆ ಹಾಕಿನ್, ನಾ ಒಂದ್ ಕೈಲಿಗೆ ಹಾಕಿನ್.
ಸಾಕಲ್ಲ?
ಹಾ ಸಾಕ್ ನಡಿ. ಅವೆರಡು ನನ್ನ ಸೈಜ್ಗೆ ಇರ್ಬೇಕು.
ಹೋಗ್ತಾ ಇದೀವಿ ಯಾದಗಿರಿಗೆ. ಸ್ನೇಹಿತರೆ, ಇವಾಗ ನಾವು ಯಾದಗಿರಿಯಲ್ಲಿ ಇದೀವಿ. ಸ್ವಲ್ಪ ಮೊಬೈಲ್ ಒಂದು ಗ್ಲಾಸ್ ಹೊಡ್ತು, ಲೆನ್ಸ್ ಗ್ಲಾಸ್ ಹೊಡೆದಿತ್ತು, ಅದನ್ನ ಹಾಕೊಂಡ್ ಬಂದಿದ್ವಿ ಈ ಒಂದು ಅಂಗಡಿಯಲ್ಲಿ. ಆ ನಾವಿವಾಗ ಯಾದಗಿರಿಯ ಒಂದು ಸುಭಾಷ್ ಚೌಕಲ್ಲಿ ಇದೀವಿ ಇವಾಗ. ಆ ಟೈಮ್ ಇವಾಗ ಏಳುವರೆ ಎಂಟು ಗಂಟೆ ಆಗ್ತಾ ಇದೆ. ಆ ದೇವರಾಜನ್ ಕರ್ಕೊಂಡ್ ಬಂದಿದ್ದೀನಿ. ಇವನಿಗೆ ಏನಿದೆ ಒಂದು ಚಪ್ಪಲ್ನ ತಗೊಳ್ಬೇಕಂತೆ. ಚಪ್ಪಲ್ ಕಳ್ಕೊಂಡಿದ್ದಾನೆ, ಮೊನ್ನೆ ಯಾದಗಿರಿಗೆ ಬಂದಿದ್ದ ಅವನು, ಅವಾಗ ಇಲ್ಲೇ ಅಂಗಡಿಯಲ್ಲಿ ಬಿಟ್ಟು ಹೋಗಿದ್ದಾನೆ. ಈ ಗೊಂಬೆಗಳನ್ನ ನೋಡ್ಬಿಟ್ಟ ಏನು ಸ್ನೇಹಿತರೆ, ರಾತ್ರಿ ಸಮಯದಲ್ಲಿ ಕೂಡ ನಮ್ಮ ಫಾಲೋವರ್ಸ್ ಸಿಕ್ಕಿದ್ರು ಇಷ್ಟೊತ್ತಿನಲ್ಲಿ ಕೂಡ. ಆ ಇವನು ಇವಾಗ ನೋಡಿ ರೆಡಿ ಆಗ್ತಾ ಇದ್ದಾನೆ, ತಲೆ ಬಾಚ್ಕೊಂಡ್ ಬಿಟ್ಟು. ಯಾದಗಿರಿಯ ಒಂದು ಲೊಕೇಶನ್ ನೋಡಿ ಹೇಗಿದೆ, ಸೂಪರ್ ಆಗಿ ಕಾಣಿಸ್ತದೆ. ರಾತ್ರಿ ಎಂಟು ಗಂಟೆ ಟೈಮ್ ಆಗ್ತಾ ಇದೆ. ಇಲ್ಲಿ ನೋಡಿ ಸುತ್ತಲೂ ಕೂಡ ಬಾವುಟದ ಕಲರ್ ಒಂದು ಲೈಟಿಂಗ್ ನ ಹಾಕಿದ್ದಾರೆ ನಮ್ಮ ಯಾದಗಿರಿಯಲ್ಲಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹೇಗ್ ಕಾಣಿಸ್ತದೆ ಲೊಕೇಶನ್, ಸೂಪರ್ ಆಗಿ ಕಾಣಿಸುತ್ತೆ.
ಫ್ರೆಂಡ್ಸ್, ಇವಾಗ ತರಕಾರಿ ಪಪ್ಸ್ ತಿಂತಾ ಇದ್ದಾನೆ ಇವನು. ಇಲ್ಲೊಂದಿದೆ, ನಾವೊಂದು ತಿಂತೀನಿ. ಪೂರ ಅಂಗಡಿ ಸಾಮಾನ ತಗೊಂಡಿದೀವಿ, ಹಾಲನ್ನ ತಗೊಂಡಿದೀವಿ, ಸೌತೆಕಾಯಿ ಮತ್ತೆ ಬೀಡಿ ಅದು ತಗೊಂಡಿದೀವಿ. ಪೂರಾ ತಾಕತ್ ಬಂದ್ಬಿಟ್ಟದ ಈಗ. ಸ್ನೇಹಿತರೆ ನೋಡಿ, ಸೌತೆಕಾಯಿ. ಏ ಬೆಕ್ಕುಗಳಿಗೆ ಏನದ ಸ್ವಲ್ಪ ಹಾಲು ಇಷ್ಟು ಅನ್ನ ಕಲಿಸಿ ಹಾಕೋಕ್. ಸ್ನೇಹಿತರೆ, ಈಗ ರಾತ್ರಿ ಒಂಬತ್ತು ಗಂಟೆ ಟೈಮು. ಇವಾಗ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.